बर्थडे हो रहा था, वो भी।
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನಾಗ್ತದ ನೋಡಮ್. Happy birthday to you, happy birthday to you Prashantu, happy birthday, ಹುಟ್ಟುಹಬ್ಬದ ಶುಭಾಶಯಗಳು. ನನ್ನ ಲಿಟಲ್ ಬಾಯ್ ಫ್ರೆಂಡ್ ಅನ ರೀ ಇವ, ನನ್ನ ಲಿಟಲ್ ಬಾಯ್ ಫ್ರೆಂಡ್. ಓಯ್ ಗುಂಡ್ಯಾ, ಎಲ್ಲಿಗೆ ಹೊಂಟಿದಲೇ? ಅಮ್ಮ, ಅಲ್ಲೇ ಕುಂತಿದ್ ನಮ್ಮ ಮನ್ಯಾಗ ಗಪ್ಪ ಕುಂದರ್ಬೇಕಿಲ್ಲ, ನಿಮ್ಮ ಮನೆಗೆ ಯಾಕೆ ಹೊಂಟೀರಿ ನೀವು? ಪ್ರಶಾಂತು, ಪ್ರಶಾಂತ್, ಏ ಇಲ್ಲಿ ನೋಡಿಲ್ಲಿ, ನನ್ನ ನೆನಪು ಬರಲಾಗ್ಯದನಲ್ಲೇ ನಿನಗ? ನೋಡ್ ನೋಡ್ ಹೆಂಗ ಆಡ್ತಾನ ನೋಡು. ಪ್ರಶಾಂತ್, ಓಯ್ ಓಯ್ ಓಯ್, ಹೆಂಗ್ ಮಾಡ್ತಾನ ನೋಡ್ರಿ. ಇವತ್ತನ್ ಬರ್ತಡೇ ಅದಾರಿ, ಎಲ್ಲರೂ ಅವನಿಗೆ ಆಶೀರ್ವಾದ ಮಾಡ್ಲಿ. ಓಯ್, ಹೆಂಗ್ ನಗ್ತಾನ ನೋಡ್ರಗ. ಇದು ಪ್ರಶಾಂತ್ 1 ವರ್ಷ ನಾವು ಅದನ್ನು. ಏ ಓ ಅಕ್ಕ, ಗಿಡ ಕಿತ್ತಕತ್ತನಲ್ಲೇ ನಿನ್ ಮಗ. ಏ ಓ ಏ ಓ ತಾಯಿ, ಹೆಂಗ್ ಹೆಂಗ್ ಬೀಳ್ತಾನ ನೋಡು. ಏ ಬೆಕ್ಕಿನ ಮರಿ ಆಗ್ಯದ ನೋಡು, ಬೆಕ್ಕಿ ಮರಿ. ಏಯ್ ಬೆಕ್ಕಿ ಮರಿ. ಹಾ ತಗೊಂಬ, ಸಣ್ಣದೇ ತಗೊಂಬ, ಇರ್ಲಾಕ್ ತಗೊಂಡ್ ಬಾ. ಹಾ ತಗೊಂಡ್ ಬಾ, ಸಣ್ಣದೇ ಇರ್ಲಾಕ್ ಪಾಪ, ಫಸ್ಟ್ ಬರ್ಡೇ ಅದ ಅದಕ್ಕೆ. ನೋಡ್ರಿ ಈಗ ಬಡ ಬಡ ಈಗ ಬಟ್ಟೆ ಒಣಗಿಸ್ಲತ್ತೀನಿ ನೋಡ್ರಿ. ಇವತ್ತ ನಮ್ಮ ಪ್ರಶಾಂತನ ಬರ್ತಡೇ ಅದ. ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅಳಿಯಾಗ ಹುಟ್ಟುಹಬ್ಬದ ಶುಭಾಶಯಗಳು. ಈಗ ಚಾನು ಇಟ್ಟು ಬಂದೀನಿ ನೋಡ್ರಿ. ಈಗ ಬಡ ಬಡ ಈಗ ಬಟ್ಟೆ ಒಣಗಿಸ್ಕೋತೀನಿ. ಎಲ್ಲೇ ಒಣಗಿಸ್ಬೇಕಪ್ಪ ಇವು ಬಟ್ಟೆಗಳು? ಒಂದು ಒಣಗ್ಸೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಯದ ನೋಡ್ರಿ. ಎಷ್ಟ್ರ ಬಟ್ಟೆ ಅವ ನೋಡ್ರಿ. ಈಗ ನಿನ್ನೆ ರಾತ್ರಿನೇ ಎಲ್ಲ ಹಿಂಗೆ ಹಾಕಿದ್ವಿ. ನೋಡ್ರಿ ಈಗ ಮಸ್ತ್ ಅನ್ನತ್ತೆ ಈಗ ಬಿಸಿ ಬಿಸಿ ಈಗ ಚಾ ರೆಡಿ ಆಗ್ಯದ ನೋಡ್ರಿ. ಈಗ ನಾನು ಮಾಡತ್ತೀನಿ, ಈಗ ಅಣ್ಣದವ್ರಿಗೆ ಈಗ ಚಾ ಸೋಸ್ಕೊಡ್ತೀನಿ ರೀ. ಇನ್ನ ಬಹಳಷ್ಟು ಕೆಲಸ ಅವ ರೀ, ಇಷ್ಟು ಕೆಲಸನೂ ಕಂಪ್ಲೀಟ್ ಮಾಡ್ಕೋಬೇಕ್ರಿ ನಾ ಇವತ್ತು. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾತ ಏನು ಏನು ಸುದ್ದಿ ಅಂತ ನೋಡಮ್ಮಿ. ಸಂಡೇ ಅಂತೂ ನಮ್ಮ ಮನೆ ಫುಲ್ ಫಂಡೇ ನೋಡ್ರಿ. ಸಂಡೇ ದಿನ ಫುಲ್ ಚಿಲ್ ಹೊಡಿತೀವಿ. ವಾರ ಪೂರ್ತಿ ಏನು ಕೆಲಸ ಮಾಡ್ತೀವಿ, ಸಂಡೇ ದಿನ ಏನೂ ಮಾಡಂಗಿಲ್ಲ ನೋಡ್ರಿ. ಸಂಡೇ ಫುಲ್ ಎಂಜಾಯ್ನೇ ಎಂಜಾಯ್. ಇನ್ನ ಫಿಶ್ ಸಾರು ಅದ ರೀ, ಇನ್ನ ಫಿಶ್ ಕರಿ, ಇದು ಫಿಶ್ ಫ್ರೈ ಅದ, ಇನ್ನ ರೈಸ್ ಅದ. ನಾ ಏನು ಮಾಡಿ, ಇನ್ನ ಟೊಮೆಟೊ ಚಟ್ನಿ ಅದ, ಎಲ್ಲ ಅದ. ಈಗ ನಾ ಏನು ಮಾಡ್ತೀನಿ, ಬರೀ ಚಪಾತಿ ಚಪಾತಿ ಅಷ್ಟೇ ಲಟಾಸ್ಕೊತೀನಿ ನೋಡ್ರಿ, ಮತ್ತೇನು ಜಾಸ್ತಿ ಮಾಡಲ್ಲ. ಊಟನೇ ಹಾಳು ಮಾಡಬಾರ್ದು ಹೋದಿ. ಈಗ ಚಾ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಈಗ ಚಾ ಕುಡಿಯಮ್ರಿ ಎಲ್ಲರೂ. ಬರ್ರಿ ಈಗ ಚಾ ಕುಡಿಯಮ್ರಿ ಎಲ್ಲರೂ.
ಮೂರು ಸಲ ಐತ್ರಿ ಇದಕ್ಕೆ ನಾವು ಹಚ್ಲತ್ತೀವ್ರಿ ಎಮ್ಸಿಲ್ಲ. ಆದ್ರೆ ಇದು ಹತ್ಕೊಲೆ ಆಗ್ಯದ ನೋಡ್ರಿ. ಇದಕ್ಕೆ ಏನಾಗತ್ತದ ನಮಗೂ ಗೊತ್ತಿಲ್ಲ. ಇದೀಗ ಇನ್ನೊಂದ್ಸಲ ಟ್ರೈ ಮಾಡ್ಲತ್ತೀನಿ ನೋಡ್ರಿ. ರಾತ್ರಿ ಹಿಡಿದು ಎರಡು ಸಲ ಐತಿ, ಇದು ಮೂರನೇ ಸಲ ಈಗ ಹಚ್ಚೋದು ನೋಡ್ರಿ. ಇನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಇದಕ್ಕೆಲ್ಲ ದಂಡಿಗೆಲ್ಲ ಹಚ್ಚಿ ಹಿಂಗೆ ಅಲ್ಲಿ ಒತ್ತಿ ಬಿಡ್ತೀನಿ. ನೀನು ಹೋಗಿ ತೊಗೊಂಬಂದು ನಾನು ಸಂತೋಷ ಹೊಸದಿ ಅಂಟ್ಕೊಲಿ ಆಗ್ಯದ್ರಿ ಅದು. ಏನಾಗ್ಯದ ಏನೋ ಇದಕ್ಕೆ ನೋಡಮ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಏನು ಮಾಡ್ಲತ್ತಾರ ನೋಡ್ರಿ.
ಏನು ಮಾಡಲಿ ರೀ, ಎಲ್ಲ ಮಾಡ್ಬೇಕಲ್ರಿ. ಮಾಡಲಿಲ್ಲ ಅಂದ್ರೆ ನಡೆಯಲ್ಲಲ್ರಿ ಫ್ರೆಂಡ್ಸ್. ಹೆಣ್ಮಕ್ಳು ಅಂದ್ರೆ ಎಲ್ಲದಕ್ಕೆ ರೆಡಿ ಇರ್ಬೇಕು ರೀ. ಹೊಡಿ ಬಡಿ ಕಡಿ ಎಲ್ಲ ಕೆಲ್ಸಕ್ಕೆ ಎಲ್ಲದಕ್ಕೆ ಎವ್ರಿಥಿಂಗ್ ಅಂತಾರಲ್ರಿ, ಎಲ್ಲದಕ್ಕೆ ರೆಡಿ ರೆಡಿಯಾಗಿರ್ಬೇಕು. ಈಗ ಏನು ಮಾಡಲಿ ರೀ, ಇವ ಕೆಲಸದವ್ರಿಗೆ ಬರಲಕ್ಕಂದವ್ರಿಗೆ ಟೈಮ್ ಆತದಂತ ಇದಕ್ಕೆ ಎಷ್ಟೋ ರೊಕ್ಕ ಹೇಳ್ದನ್ರಿ ಅವ. ಅದಕ್ಕೆ ನಾ ಅಂದೆ, ನಡಿ ನಾನೇ ಮಾಡ್ತೀನಿ, ನನಗೆ ಬಂದಾಗ ಮಾಡ್ಬೇಕಂತ ನಾ ಮಾಡ್ಕೋತ ಕೂತೀನಿ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ನೋಡ್ರಿ, ಈಗ ಚಪಾತಿ ಮಾಡೋ ಸಲುವಾಗಿ ಈಗ ನಾನೀಗ ಹಿಟ್ಟು ಸೋಸ್ಕೊಲತ್ತೀನಿ ನೋಡ್ರಿ. ಹಿಟ್ಟು ನಾದಿಡ್ತೀನಿ ಈಗ ಚಪಾತಿ ಮಾಡೋ ಸಲುವಾಗಿ. ಹಿಟ್ಟು ನಾದಿಟ್ಟು ಬಡ ಬಡ ಕಸ ಗುಡಿಸ್ಕೊಂಡು ಸ್ನಾನ ಮಾಡಿ ಊಟ ಮಾಡ್ತೀನಿ ಅಂದ್ರೆ ಇಲ್ಲಿ ಚಪಾತಿ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ನಾನಂದು ಕ್ಲಾಸಿಗೆ ಹೋಗಿ ಬರ್ತೀನಿ. ಊಟ ಅಂತ ಎಲ್ಲ ಹೆಂಗೆ ಅದ ಈಗೆಲ್ಲ. ಈಗ ಇವ್ರೆಲ್ಲರದು ಈಗ ಚಾ ರಸ್ ಎಲ್ಲ ಆಗ್ಯದ ನೋಡ್ರಿ. ಇವ್ರು ಮತ್ತೆ ಮಧ್ಯಾಹ್ನಕ್ಕೆ ಉಣ್ತಾರೆ. ಮಾಡಿಟ್ರೆ ಎಲ್ಲ ತಣ್ಣಗೆ ಆಗ್ತದ ನೋಡ್ರಿ. ಇನ್ನ ನೋಡ್ರಿ, ಈಗ ಇನ್ನ ಊಟ ಎಷ್ಟು ಅದ ನೋಡ್ರಿ ಈಗ ಇನ್ನ ರಾತ್ರಿದ. ಈಗ ಇನ್ನ ಈಗ ಫಿಶ್ ಫ್ರೈ ಮಾಡಿದಲ್ರಿ. ಈಗ ಇನ್ನ ಫಿಶ್ ಫ್ರೈ ಹಂಗೆ ಉಳ್ದದ ನೋಡ್ರಿ, ಪೂರಾ ಎಣ್ಣೆ ಎಣ್ಣೆ ಸೋಯಾಗಿದ್ದು. ಮತ್ತೆ ಈಗ ಏನ ಫಿಶಿನ ಸಾರುನು ಈಗ ಹಂಗೆ ಉಳ್ದದ್ರಿ. ಇನ್ನು ಕುಕ್ಕರ್ ತುಂಬ ರೈಸ್ ಉಳ್ದದ. ಈಗ ನಾನು ಮಾಡ್ತೀನಿ, ಬರೀ ಚಪಾತಿ ಮಾಡ್ಕೋತೀನಿ ನೋಡ್ರಿ. ಈಗ ಇನ್ನ ಈಗ ಇಷ್ಟು ಇನ್ನ ರೈಸ್ ಉಳ್ದದ. ಈ ಹಿಟ್ಟು ನಾದಿ ಬಡ ಬಡ ಕಸ ಗುಡಿಸಿ ಸ್ನಾನ ಮಾಡ್ಕೊಂಡು ಕ್ಲಾಸಿಗೆ ಹೋಗಿ ಬಂದು ಆಮ್ಯಾಗ ಅವ್ರಿಗೆ ಬಿಸಿ ಬಿಸಿ ಚಪಾತಿ ಲಟಾಸ್ಕೊಡ್ತೀನಿ ನೋಡ್ರಿ, ಅವ್ರು ಉಣ್ತೀನಿ ಅಂದಾಗ. ನೋಡಿ, ಚಿಕ್ಕು ಹೋಗ್ಕೇಸಿಂದ್ರ ನೋಡಿ ಉಳ್ಳಾಗಡ್ಡಿ ತರ್ಸಿನ್ರಿ ತೆಳಗಿನಿಂತ. ಇಲ್ಲಿ 70 ರೂಪಾಯಿ 80 ರೂಪಾಯಿ ಕೆಜಿ ಉಳ್ಳಾಗಡ್ಡಿ ಆಗ್ಯಾವ ನೋಡ್ರಿ. 1.5 ಕೆಜಿ ತರ್ಸಿ ನೋಡ್ರಿ. ಚಿಕ್ಕು ಕಳ್ಸ್ಕೇಸಿನ ನಾವು ತಂದ್ ಕೇಸಿ ಇಟ್ರ ಉಳ್ಳಾಗಡ್ಡಿ. ಚಾ ಕುಡೋದಿತ್ತು, ಬಟ್ಟೆ ಒಣಗ್ಸೋದಿತ್ತು. ಮತ್ತಂದ್ರೆ ಏನಂತಾರ, ಇವೆಲ್ಲ ಸಿಂಕ್ ಗಿಂಕ್ ಎಲ್ಲ ಹಾಕೋದಿದ್ದು, ಇವೆಲ್ಲ ಹಾಕೋದ್ ಪಾಡೋದು ಎಲ್ಲ ಐತ್ ನೋಡ್ರಿ. ಬೆಳಗ್ಗೆ ರೀ ಇಷ್ಟು ಭಾಂಡೆ ಆಗಿರಿ, ಇಷ್ಟು ಭಾಂಡೆ ಆಗಿರಿ. ಪೆಲ್ಲ ಬಾತ್ರೂಮಿಗೆ ನೀರು ಹಾಕಿ ಚಂದ ತೊಳೆದಿ ಮಾಡಿ ಏನು ಮಾಡಿ ನೀರು ಬಂದಿತ್ತಲ್ರಿ, ಟಂಕಿ ನೀರು ಚಾಲೂ ಮಾಡಿ ಎಲ್ಲ ತೊಳೆದಿ ಮಾಡಿ ಇಷ್ಟು ಭಾಂಡೆ ಕೂತ್ಕೆಸಿಂದ ತಿಕ್ಕಿ ನೋಡ್ರಿ. ಯಾಕಂದ್ರೆ ಇಲ್ಲಿ ತಿಗ್ದರೆ ಇಲ್ಲಿ ಎಲ್ಲ ನೀರು ಸೋರ್ತಿತ್ತು. ಹಂಗಾಗಿ ಇಷ್ಟು ಫಸ್ಟ್ ಬಾಂಡೆನೇ ತಿಕ್ಕಿ ನೋಡ್ರಿ ಮುಂಜಾನೆ ಎದ್ರೊಳಗೆ. ಎಲ್ಲರೂ ಮಕ್ಕೊಂಡ್ರೆ ಈ ವಿಡಿಯೋ ಯಾರು ಮಾಡ್ಬೇಕಂತ ಕೇಸಿಂದ ಮಾಡಿ ಭಾಂಡೆ ಅಂದ್ರೆ ಭಾಂಡೆ ಆಗಿರ್ ಕೂತು ಒಂದು ನಾವು ಭಾಂಡೆನೇ ತಿಕ್ಕೀನಿ. ಈಗ ಒಂದು ಜರ ಬಿಸಿಲು ಬಂದಂಗೆ ಆಗ್ಯದ, ಜರ ಬಡ ಬಡ ಬಟ್ಟೆ ಗಿಟ್ಟೆ ಎಲ್ಲ ಒಣಗಲಿ, ನಾ ಕೆಲಸ ಮಾಡ್ಕೊತೀನಿ, ಮತ್ತೆ ಸಿಗ್ತೀನಿ ನಿಮಗೆ. ನೋಡ್ರಿ, ಇಲ್ಲಿ ನಮ್ದು ಇಬ್ರು ಸಾಬರ್ ಈಗ ಆನ್ಲೈನ್ ಕ್ಲಾಸ್ ತಗೊಲತ್ತಾರ. ಇಬ್ರದ್ದು ಈಗ ಹೋಮ್ವರ್ಕ್ ನಡ್ದದ ನೋಡ್ರಿ. ಈಗ ಕಿಲ್ ಕೇಳು, ನಾ ಹೋಗಿ ಬರತ್ರ ಇಬ್ರು ಚಂದ ನೀಟಾಗಿ ಕೆಲಸ ಮಾಡ್ಕೋತ ಕುಂದಾರ ನೋಡ್ರಿ. ಏನು ಹೇಳ್ತೀನಿ ಚಿಕ್ಕು? ಹಾಂ, ಹೋಮ್ವರ್ಕ್ ಚೆಕ್ ಮಾಡ್ಸೋದು ಐತಿ ನೆನಪದ? ಜಲ್ ಜಲ್ದಿ ಮಾಡಿ, ಜಲ್ ಜಲ್ದಿ. ಹಾಂ ಬೆಟ್ಟ, ನಾ ಕರ್ಕೊಂಡು ಹೋಗ್ತೀನಿ. ನೀ ಮಾಡ್ರಿ ಮಾಡಿ ಬೆಟ್ಟ, ನಾ ಬರಲತ್ತೀನಿ ಹೋಗಿ. ಈಗ ನೋಡ್ರಿ, ಈಗ ನಾನು ರೆಡಿ ಆಗೀನಿ ಕ್ಲಾಸಿಗೆ ಹೋಗ್ಲಕ್ಕ. ಬಂದ್ ಚಪಾತಿ ಮಾಡ್ಬೇಕಾದ್ರೆ ಹೆಂಗ ಊಟ ಆದ್ರೆ ಎಲ್ಲ ಅದ. ಇಬ್ರದ್ದು ಈಗ ಕ್ಲಾಸ್ ಈಗ ಜಲ್ದಿ ಜಲ್ದಿ ಮಾಡ್ಕೋರೇನ್. ಈಗ ನೋಡ್ರಿ, ನಾನು ರೆಡಿ ಆಗೀನ್ರಿ. ಈಗ ಬರ್ರಿ, ಈಗ ಕ್ಲಾಸಿಗೆ ಹೋಗ್ ಏನ್. ಓಕೆ, ಬಾಯ್. ಏನ್ ಹೇಳ್ತೀನಿ ಚಿಕ್ಕು ಮಿಕ್ಕು? ಚಲೋ.
ನೋಡ್ರಿ ಫ್ರೆಂಡ್ಸ್, ಚಳಿ ನಿಂತ ಕೋರ ಎಷ್ಟಾಗ್ಯದ ನೋಡ್ರಿ ನಿಂದ್ರೀಗ. ಪೊಲ್ಯೂಷನ್ ಕೋರ ಅಂತಾರಲ್ರಿ, ಹಿಂಗೆ ಫೋಗಿ ಫೋಗಿ ಡೆಲ್ಲಿದಾಗ ಈಗ ಹಿಂಗೆ ಇರೋದು ನೋಡ್ರಿ. ಈಗ ಚಳಿ ಮುಗಿಯತನ ಬರೀ ಬಡಬಡ ಕ್ಲಾಸಿಗೆ ಹೋಗಮ್. ಖುಷ್ಬು ಎಲ್ಲಿ ಹೋಗಿ ಬರಲಾಗಿಲ್ಲ, घूमने गई थी। सो डिम्पल मैम, ಚಳಿ ಚಳಿ कैसा लग रहा है?
ಚಳಿ थोड़ी कम है।
ಚಳಿ ಚಳಿ ಅಂದ್ರೆ ಗೊತ್ತಲ್ಲ ಈಗ ಅವ್ರಿಗೆ. ಸೊ ಈಗ ಫೈನಲಿ ನಾನು ನನ್ನ ಕ್ಲಾಸಿಗೆ ಬಂದೀನಿ ನೋಡ್ರಿ. ಈಗ ಬಡ ಬಡ ಈಗ ಎಲ್ಲರದ್ದು ಹೇರ್ ಸ್ಟೈಲ್ ಮಾಡಮ್. ಏನೇ अच्छी लग रही है. ಸಾಧನಾ ಹಾಯ್ ಮಾಡಕತ್ತಾಳ ನೋಡ್ರಿ. ಇವ್ರಿಬ್ರದ್ದು ಪಂಚಾಯತಿ ನಡ್ದದ. ಸೊ ಈಗ ಬರೀ ಕ್ಲಾಸ್ ಸ್ಟಾರ್ಟ್ ಮಾಡಮ್. अब इसको आप कौन सा करोगे?
ये तो अभी देखते हैं क्या कराना है। स्ट्रेट में बहुत ज्यादा बाल जाएंगे। कौन सी कटिंग करूं?
बता कौन सी करें?
वी, यू या
स्ट्रेट मैम, स्ट्रेट।
नहीं यार, स्ट्रेट कर दूं?
हाँ जी मैम।
डैमेज हेयर।
डैमेज हेयर सारे निकल जाएंगे।
निकल जाएंगे ना। स्ट्रेट you we cutting होती है, वो आपकी 0 डिग्री पे होती है। अब जो भी हम कटिंग करेंगे इसमें, वो 0 डिग्री पे ही करेंगे। इसमें हम सेक्शन उठाएंगे नहीं, ठीक है? अब सबसे पहले हम लेंगे गाइडलाइन। गाइडलाइन के लिए सबसे पहले हम नीचे का सेक्शन लेंगे, ठीक है? ये नीचे का सेक्शन लिया।
सबसे पहले सेंटर वाला ही कट करके बाद में साइड वाले करने।
हाँ, अब ये वाला सेक्शन ले लेते हैं हम पूरा। इसमें भी सेम, पहले आप लोग बॉक्स एरिया, पहले बॉक्स एरिया लिया। अब जो नहीं, तुम करोगे।
मेरे को नहीं आती।
तो कट डेमो किस लिए दे रही हूँ मैं? अपने लिए?
तुमने देखा सही से, तुम करोगे।
मैं देख लूंगी, मैं खड़ी रहूंगी, सेक्शन बताती रहूंगी। सेक्शन क्लिप देना एक। होगा।
उधर देखो, ये भी लैंप होगा।
देना कैंची। देखो, ये पूरा टेढ़ा लेके जाना है, ठीक है? और ये जो है ना,
मैम, एक मिनट, आपने लिया है तो ये टेढ़ा कैसे हो जाएगा?
अभी मैं बता रही, ये सेक्शन मैंने पहले वी सेक्शन मैंने अलग कर लिया, फिर जो पीछे के हेयर है ना, उसको कॉम्ब करके फेस के इस तरफ लेकर आना है, दूसरी डायरेक्शन में। और ये
राइट वाला लेफ्ट, लेफ्ट वाला राइट।
हाँ, अब इसको मैं छोड़ूंगी।
ನೋಡ್ರಿ, ಎಷ್ಟು ಚಂದ ಮಸ್ತ್ ಅನ್ನತ್ತ ಈಗ ಹೇರ್ ಸ್ಟೈಲ್ ತೋರಿಸ್ತಾರೆ ನೋಡ್ರಿ ಮ್ಯಾಮ್. ಮ್ಯಾಮ್, आपका नाम क्या है? ಮನೀಷಾ. ಎಷ್ಟು ಕ್ಯೂಟ್ ಅರ ಹುಡುಗಿ ಅರ, ಬಟ್ ಮ್ಯಾಮ್ ಮ್ಯಾಮೇ ಇರ್ತಾರೆ, ಹೌದಿಲ್ಲ? ಸೊ ಎಷ್ಟು ಚಂದ ಕಾಣಿಸ್ತದ ನೋಡ್ರಿ. ಸ್ಟೆಪ್ ಕಟ್ ಅಲ್ರಿ ಇದು, ಸ್ಟ್ರೇಟ್ ಕಟ್ ಮಾಡ್ತಾರಲ್ರಿ, ಅದು ತೋರ್ಸ್ಯಾರ ನೋಡ್ರಿ. Wow ma'am.
ನೋಡ್ರಿ, ನಾ ಈಗ ಏನ್ ಮಾಡಕತ್ತೀನಿ ಅಂದ್ರೆ ಈಕಿಗೆ ಜುಡ ಮಾಡಕತ್ತೀನಿ ನೋಡ್ರಿ ನಾ. ಅಂದ್ರೆ ಕ್ರಿಂಪಿಂಗ್ ಮಾಡಿಲ್ಲ, ಸೊ ನಾರ್ಮಲ್ ಆಗಿ ಜುಡ ಮಾಡ್ತೀವಿ.
गलत लगवा दिया इन्होंने।
ಕಾನ್ಗೆ ಜುಡ ಪಿನ್
मुझे ऑयली फेस करना है, किस तरह
ನೋಡಮ್ರಿ ಹೆಂಗ್ ಕಾಣಿಸ್ತದ. ಕ್ರಿಂಪಿಂಗ್ ಮಾಡ್ಲಾರ್ದೆ ಪಫ್ ಹೆಂಗ್ ಅನಸ್ಲತ್ತದ ಮತ್ತ್ ಜುಡ ಹೆಂಗ್ ಅನಸ್ಲತ್ತದ ನೋಡಮ್ರಿ.
चाहिए करना नहीं, पिंपल निकलेंगे बहुत ज्यादा।
क्या
ಅವ್ರದ್ದು
मुझे ऑयली फेस पसंद है। तो क्रीम लगा लिया करो ना। कितने भी लगा लो, सारे हो जाए।
ಅವ್ರದ್ದು
बादाम का तेल लगा तो वो भी हो जाएगा।
दीदी पूरा करना है?
मुझे ड्राई फेस नहीं आता।
नहीं नहीं, बस ನೋಡ್ರಿ, ಈಗ ಫೈನಲ್ ಈಕಿಗೆ ನಾ ರೆಡಿ ಮಾಡಿ ನೋಡ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಪಫ್ನು ಆಯ್ತು, ಈಗ ಜುಡಾನು ಮಾಡೀನಿ. ಇದಕ್ಕೆ ಜುಡ ಅಂತ ನಮ್ಮ ಕಡೆನೂ ತುರ್ಬಾ ಅಂತೀವಲ್ರಿ, ಇವರು ಜುಡ ಅಂತಾರೆ ನೋಡ್ರಿ. ಸೊ ಫೈನಲ್ ಈಕಿನ ಲುಕ್ ನೋಡಂಬರಿ. ಟಿಕ್ಲಿನೂ ಹಚ್ಚಿನ್ರಿ ನಾ.
सोनम मशीन लगा दो वहाँ पे।
1, 2, 3 and go.
उसमें लगी बोर्ड है ना?
कैसी लगी मेरी मॉडल, कैसी है? ನೋಡ್ರಿ, ಈಕಿನ ಹೇರ್ ಸ್ಟೈಲ್ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ನಾ ಮಾಡೀನ್ರಿ, ನಾನೇ ಮಾಡೀನಿ. ವಾವ್, ಗಂಗೂಬಾಯಿ ಕಹಾ ಚಲಿ.
जब साड़ी पहन के आऊंगी तब लगाऊंगी गंगूबाई।
ಚಂದ ಅನಸ್ಲತ್ತ ಇಲ್ರಿ?
डायलॉग बड़े प्यारे हैं उसके।
ಚಂದ ಅನಸ್ಲತ್ತ ಅದೆಲ್ಲ ಹೇಮ. ಎಲ್ಲಕ್ಕಿಂತ ಜಾಸ್ತಿ ಇದು ಭಾಳ ಕ್ಯೂಟ್ ಅನಸ್ಲತ್ತದ್ರಿ, ಇದು ಭಾಳ ಕ್ಯೂಟ್ ಅನ್ಸ್ಲತ್ತದ.
दीदी ने फर्स्ट टाइम में बहुत अच्छा बनाया, बहुत ज़्यादा अच्छा बनाया,
Thank you, thank you so much. तुझे अच्छा लगा ना?
बहुत अच्छा किया।
इसकी मॉडल मैं हूँ, मेरी मॉडल ये है. ಈಕಿಂದ ನಾ ಮಾಡ್ತೀನಿ, ನಂದು ಈಕಿ ಮಾಡ್ಕೋತಿರ್ತಾಳ್ರಿ.
चलो कोई नहीं, ठीक है।
ಯಾವಾಗ ಭೀ ಎಲ್ಲರೂ ಮಾಡ್ತೀವಿ, ಹಂಗೇನಿಲ್ಲ.
पर मुझे एक बात बताओ, आपका और उनका होगा ना?
ಬಟ್ ಜಾಸ್ತಿ ಅಂದ್ರೆ ನಾವಿಬ್ರೇ ಮಾಡ್ಕೋತಿರ್ತೀವಿ ನೋಡ್ರಿ.
पर मुझे कुछ भी समझ नहीं आया दीदी ने क्या बोला, पर मुझे ये जोड़ा अच्छा लगा।
तुझे अच्छा लगा? मैंने बोला हम ज़्यादातर एक दूसरे के साथ में करते हैं बोला मैंने.
हाँ जी, क्योंकि हमें पार्टनर चाहिए थे तो मैंने दीदी को चुन लिया, दीदी ने मुझे चुन लिया।
नहीं, क्योंकि ना मैं देखो अब वो जो कल आई थी ना, मैं उसको बुला लूंगी ना साथ में, फिर
ಈಕಿ ಪಹಾಡಿ ಹೇಳರಿ, ನಾ ಅಂದ್ರ ಕರ್ನಾಟಕದಾಗ ಸೌತ್ ಇಂಡಿಯನ್ದಾಗ ಆಕಿ. ಅಂದ್ರೆ ಇಬ್ರದ್ದು ಮ್ಯಾಚ್ ಭಾಳ ಚಂದ ಆಗ್ಯದ, ಹೌದಿಲ್ಲ?
तो हो जाएगा आपका भी। और अगर नहीं कराना तो फिर मैम
ಹೌದಿಲ್ಲ, ಆಕಿ ಗೊತ್ತೈತದು. ಈಗ ನೋಡ್ರಿ, ಇನ್ನೊಂದು ಹೇರ್ ಸ್ಟೈಲ್ ತೋರಿಸ್ಲತ್ತಾರ. ಫಸ್ಟಿಗೆ ಕ್ರಿಂಪಿಂಗ್ ಮಾಡ್ಕೊಂಡದ, ಆಮ್ಯಾಗ ಪಫ್ ಮಾಡೋದ, ಆಮ್ಯಾಗ ಈ ಟೈಪಿಗೆ ಹೇರ್ ಸ್ಟೈಲ್ ಮಾಡತ್ತಾರ ನೋಡ್ರಿ.
तीन पार्ट किए जी, इधर वाले को नीचे की तरफ जी, बीच वाले को इधर,
अच्छा, हाँ, अच्छा, मतलब उल्टा लेना है क्या? हाँ हाँ,
इस वाले को नीचे, ठीक है, उल्टा करना है।
अच्छा, मतलब ये सीधा वाला नहीं करना है, उल्टा वाला करना है.
फिर उसको नीचे, यहाँ से बाल लिए, ठीक है,
हाँ हाँ.
फाइल करना पड़ेगा।
फिर इसको।
ನೋಡ್ರಿ, ಈಗ ನಮ್ಮ ಖುಷ್ಬು ಮ್ಯಾಮ್ ನನಗೀಗ ಹೇರ್ ಸ್ಟೈಲ್ ಹೇಳ್ಕೊಡ್ಲತ್ತಾರಿ.
सही कह रही है यार, भूख क्यों लगती है अब ठंड से ठंड लगने लगी।
ಒಂದ್ ದಿನದಾಗ್ರೆ ಆಗಂಗಿಲ್ಲ. ಸೊ ಟ್ರೈ ಹೊಡ್ಯಾಮ್.
कह रही है बहुत ज्यादा खाती हूँ। मैं तो बहुत खाती हूँ। ठंड में बहुत भूख लगती है ना मैम।
इधर का थोड़ा इजी लग रहा है, बट यहाँ से करने में थोड़ा टफ लगेगा, वो थोड़ा सीखना पड़ेगा.
जो भी मिले कचर पचर खाते पड़े रहो, सब पच जाता है, पच भी जाता है।
क्यों खाते हैं?
क्यों खाते हैं?
साइंटिफिक रीजन पता है?
इतना बहुत है।
इसलिए हमारी जो एनर्जी होती है सर्दी में, ऊर्जा हमारी ज्यादा जा रही होती है।
खुशबू।
पता है आपका ना, जो भी खाते हो ना, अच्छे से डाइजेस्ट
इसके लिए हम लोग ज्यादा ज्यादा।
ನೋಡ್ರಿ, ಈಗ ಫೈನಲ್ ಆಗಿ ಕಂಪ್ಲೀಟ್ ಆಗ್ಯದ ನೋಡ್ರಿ, ಎಷ್ಟು ಚಂದ ಕಾಣಿಸ್ತದ. अब इसको कुछ नहीं करना, बस वो जूड़ा पिन है उसको सेट करके फिर जो फ्लावर वगैरह लगाना है वो लगाना है ना।
मैं जल्दी बनाई थी।
ಕಂಪ್ಲೀಟ್ ಐತಿ ನೋಡ್ರಿ. इधर करना थोड़ा फेस।
आधी बनी, आधी नहीं बनी।
ಚಂದದ ನೋಡ್ರಿ, ಟ್ರೈ ಮಾಡ್ಬೇಕಾಗ್ತದ. ठीक है, अच्छा बनाया. ಎಷ್ಟು ನೀಟಾಗಿ ಮಾಡಕತ್ತಾರ ನೋಡ್ರಿ ಇವ್ರೀಗ. ನೇಲ್ ಆರ್ಟ್ ಮಾಡಿಸ್ಬೇಕಂದ್ರೆ ಪೇಷನ್ಸ್ ಇರಬೇಕು, है ना दी? नेल आर्ट बनाएंगे तो उसमें पेशेंस रहना चाहिए, है ना?
जल्दी ज्वाइन करो क्लास।
ಒಂದು ಇಲ್ಲಿ ನಡ್ದ ನೋಡ್ರಿ ಈಗ ಇಲ್ಲಿ ಪ್ರತಿಭಾ ನಡ್ದದ ನೋಡಿ. जब घर जाती तब करवाती और सुंदर लगता है, बहुत सुंदर लग रहा है।
दीदी चली जाती ना।
अच्छा, तो संभाल के रखेगी ना जाने तक। ಈಕಿನ ಪ್ರತಿಭಾ ನಡ್ದ.
15 दिन तक रखेगा, 20 दिन तक रहेगा शायद।
ಇವ್ರದ್ದು ಬೇರೆ ನಡ್ದದ, ಇವ್ರದ್ದು ಹೇರ್ ಸ್ಟೈಲ್ ನಡ್ದದ. ವಾಹ್, मॉडल कौन है? नेहा, नेहा रानी मॉडल है। ವಾವ್, ಈಕಿಂದೊಂದು ಬ್ಯಾರೆನೇ ನಡ್ದದ. दिखा इधर फेस दिखा। ವಾವ್, ನಾ ಹಿಂದಿಂದೆಲ್ಲ ನಾ ಮಾಡಿ ನೋಡಿ. पीछे का मैंने बनाया ना, मैंने बनाया ना. हाँ, ಈಕಿಂದ ನಡ್ದದ. ಈ ಕಡೆ ಫರದ್ ಮ್ಯಾಮಿಂದ ನಡ್ದದ್ರಿ. मैम, आपका नेल दिखाओ. ಇಲ್ಲಿ ನೋಡ್ರಿ ಈಗ ಫರದ್ ಮ್ಯಾಮ್ ನೋಡ್ರಿ ಎಷ್ಟು ಚಂದ ಮಾಡ್ಲತ್ತಾರ. बहुत क्यूट लग रहा है. ಇಲ್ಲೆಲ್ಲ ಮ್ಯಾಮ್ದವ್ರ. ಫರದ್ ಮ್ಯಾಮಿಗೆ ಕನ್ನಡ ಕಲಿಸ್ಬೇಕಂದ್ರೆ ಒಂದೊಂದು ಮಾತು ಕಲ್ಸಮ್. ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಎಲ್ರು ಹೇಗಿದ್ದೀರಾ?
ಎಲ್ರು ಹೇಗಿದ್ದೀರಾ?
ಊಟ ಆಯ್ತಾ? ಊಟ ಖಾನಾ हो गया क्या? ಊಟ ಆಯ್ತಾ?
ಊಟ ಆಯ್ತಾ?
ಹಾ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಬಾಯ್ ಬಾಯ್.
ಬಾಯ್.
ಚೆನ್ನಾಗಿದ್ದೀರಾ? ಬಾಯ್. ಇಲ್ಲಿ ನೋಡ್ರಿ, ಈಗ ಹೋಲತ್ತೀನಿ ನಾ. सबको bye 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 bye, मैं घर जा रही हूँ, सबको बाय.
ನಮಸ್ಕಾರ.
हाँ, गुड गुड. हाँ, ये ನೋಡ್ರಿ ನಿಮ್ಮ ನಮಸ್ಕಾರ ಅಂತ. ऐसे ही बोलते हैं हमारे जब जाते हैं, ನಮಸ್ಕಾರ ರೀ, ನಮಸ್ಕಾರ ರೀ.
संस्कृत।
दीदी, नीचे एक वो गिरा हुआ।
ಇಲ್ಲಿ ನಮ್ಮ ಮನೆ ಬಲ್ಲಿ ನೋಡ್ರಿ, ಇಲ್ಲಿ ಇದೊಂದು ಶಾಪ್ ಅದ. ಇದ್ರಾಗ ಆಲೂ ಗೋಬಿ ಪಲ್ಯ ಮಾಡ್ಯಾರ ನೋಡಿ. ಇದೇ ತಗೊಂಡ್ ಹೋಲತ್ತೀನ ನೋಡಿ. ಭಾಬಿ ಎಷ್ಟೊಂದು ಪರಾಟ ಮಾಡ್ಲಕತ್ತಾರ. ये कौन से पराठे बना रहे हो भाभी?
ये
अच्छा.
वो प्लेन है।
अच्छा।
ये गोभी का है।
अच्छा.
और आलू का।
अच्छा. ನೋಡಿ, ಈಗ ಕ್ಲಾಸ್ ಮುಗೀತೀಗ ಮನೆಗೆ ಹೋಲತ್ತಿದ. ಮತ್ತೀಗ ಸಚಿನ್ ಸಲುವಾಗಿ ಏನು ಪಲ್ಯ ಮಾಡ್ಬೇಕು ಹಂಗಂತ ಕೆಸ ನೋಡ್ರಿ. ಈಗ ಇಲ್ಲಿ ಹೊರಗೆ ನಿಂತೆ ಪಲ್ಯ ತೊಗೊಂಡ್ಬಿಟ್ಟಿನಿ ನೋಡಿ. ನಾ ಆಲೂ ಗೋಬಿ ಮಿಕ್ಸ್ ವೆಜ್ ಅದ ನೋಡ್ರಿ, ಅದು ತೊಗೊಂಡು ಹೋಲತ್ತೀನಿ ರೀ ಈಗ ಮನೆಗೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಮನೆಗೆ ಬಂದಳ.
ಬಂದ್ರಪ್ಲೆ ಡ್ಯೂಟಿ ಸ್ಟಾರ್ಟ್. ನಾವು ಹೆಣ್ಮಕ್ಳು ನೋಡ್ರಿ, ಚಾಯ್ ಹೊರಗೆ ಕೆಲಸ ಮಾಡ್ಲಿ, ಮನೆಗಿನ ಕೆಲಸ ಮಾಡಿ, ಹೆಣ್ಮಕ್ಳು ಹೆಣ್ಮಕ್ಳು ನೋಡ್ರಿ, ಅವ್ರಿಗೆಲ್ಲ ನೋಡ್ಕೊಂಡು ಹೋಗ್ಬೇಕು.
ಹಾಲೆಲೂಯಾ.
ಅದಕ್ಕೆಲ್ಲ ನೋಡಗ ಫುಲ್ಕೆ ನೋಡಿ ಎಷ್ಟೊಂದು ಅಲತ್ತದ, ಎಷ್ಟೊಂದು ಉಬ್ಲತ್ತ. ಆಯ್ತು, ಈಗ ಬಡ ಬಡ ಈಗ ಫುಲ್ಕೆ ಮಾಡ್ದಲ್ರಿ, ಈಗ ಎಲ್ಲರಿಗೆ ಊಟ ಹಾಕೊಡ್ತೀನಿ. ಪಲ್ಯ ಅದು ಎಲ್ಲ ಗರಂ ಮಾಡ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಎಲ್ಲರಿಗೂ ಊಟ ಹಾಕೊಡ್ತೀನಿ ನೋಡ್ರಿ. ಈ ಹೂವು ಹೆಂಗ್ ಕಾಣಿಸ್ಲತ್ತದ? ಸಕ್ಷಮ್ ಬರ್ತದಾಗಿನ ಕಡ್ಕೊಂಡ್ ಬಂದೀನಿ. ಅಂದ್ರೆ ಅದು ಜುಡ ಮಾಡಿದಲ್ರಿ ನಾನು, ಅದು ಇದು ಮಾಡಿದಲ್ಲ, ಹಿಂಗ ತುರ್ಬ ಕಟ್ಟಿದಲ್ಲ, ಅದ್ರಾಗ ಹಾಕಿದ್ದೆ ನಾನು. ಸೊ ಆಮ್ಯಾಗ ಈ ಕಡೆನವ್ರು ಯಾರು ಹೂವು ಹಾಕೊಂಡಲ್ಲ, ಹೂವು ಹಾಕೊಂಡವ್ರಿಗೆ ಎಲ್ಲರೂ ನೋಡ್ತಾರತ್ತ. ನಮ್ ಕಡೆ ಹೂವು ಇರ್ಲಿಲ್ಲ ಅಂದ್ರೆ ನಡೆಯದ್ ನಿಮ್ಗರೆ ಗೊತ್ತದ, ಹೌದಿಲ್ಲ? ಸೊ ನಾ ಹಾಕೊಂಡ್ಬಿಟ್ಟು ನೋಡ್ರಿ. ಈಗ ಚಪಾತಿ ಮಾಡೋದೈತಿ. ಈಗ ತುಪ್ಪ ಹಚ್ಚೋ ಕಾರ್ಯಕ್ರಮ ಮಾಡೋದು ನೋಡಿ. ಬಡ ಬಡ ಈಗ ತುಪ್ಪ ಹಚ್ತೀನಿ. ಈಗ ತುಪ್ಪ ಹಚ್ತೀನಿ. ಈಗ ನೋಡಿ, ಟೊಮೆಟೊ ಚಟ್ನಿ ಗರಂ ಮಾಡ್ಕೊಲತ್ತೀನಿ. ಮತ್ತಂದ್ರೆ ಆಲೂ ಗೋಬಿ ತಂದಲ್ಲ, ಅದಕ್ಕೆ ಹಂಚ ಮ್ಯಾಗೆ ಹಾಕ್ಬಿಟ್ಟಿನಿ. ಇಲ್ಲಿ ನೋಡ್ರಿ, ಇಲ್ಲಿ ಫಿಶ್ ಇಟ್ಟೀನಿ, ಇಲ್ಲಿ ಫಿಶ್ ಇಟ್ಟೀನಿ. ಮತ್ತಂದ್ರೆ ಇಲ್ಲಿ ಫಿಶ್ ಸಾರು ಗರಂ ಮಾಡಕತ್ತೀನಿ ನೋಡ್ರಿ. ಈಗ ರೆಡಿ ಅಲ್ರಿ ಎಲ್ಲ, ಜಲ್ದಿ ಜಲ್ದಿ ಈಗ ಫಾಸ್ಟ್. ಬರ್ರಿ ಈಗ ಊಟ ಮಾಡಮ್. ಈಗ ಮಸ್ತ್ ಈಗ ಅಡ್ಗೆ ರೆಡಿ ಆಗ್ಯದ ನೋಡಿ. ಅಡ್ಗೆದಾಗ ನಾ ಏನು ಮಾಡೀನಿ ಅಂದ್ರೆ ಮಸ್ತ್ ಚಪಾತಿ ಮಾಡೀನಿ ರೀ, ಮತ್ತೇನು ಮಾಡಿಲ್ಲ ನೋಡ್ರಿ. ಈಗ ಚಪಾತಿ ರೀ ಮತ್ತು ಹೊರಗೆ ನಿಂತೆ ನೋಡ್ರಿ. ನಾ ಈಗ ಮಿಕ್ಸ್ ವೆಜ್ ತೊಗೊಂಬಂದಿನಿ ನೋಡ್ರಿ. ಎಲ್ಲ ವೆಜಿಟೇಬಲ್ ಹಾಕಿದ ಪಲ್ಯ ಇರ್ತದಲ್ರಿ, ತೋ ತರಕಾರಿ ಅದು ತೊಗೊಂಬಂದಿನಿ. ಮತ್ತು ನೋಡ್ರಿ, ಇಲ್ಲಿ ಫಿಶ್ ಫ್ರೈ ಅದ, ರೈಸ್ ಅದ, ಮತ್ತಂದ್ರೆ ನೋಡ್ರಿ ಇಲ್ಲಿ ಫಿಶ್ ಕರಿ ಅದ, ಆ್ಯಸ್ it is tomato chutney ಅದ ನೋಡ್ರಿ. ನಾ ತೋ ನಿಂಬಿಕಾಯಿ ಮತ್ತು ಹಿಂಡ್ ಕೆಸಿನ್ರ ಉಳ್ಳಾಗಡ್ಡಿ ಕಟ್ ಮಾಡೀನಿ ರೀ. ಮತ್ತಂದ್ರೆ ಮೂಲಂಗಿನೂ ಇಟ್ಟಿನಿ ನೋಡ್ರಿ. ಹುಳಿ ಹುಳಿ ಹೇಳತ್ತೀನಿ ರೀ, ಬಾಯಿಗೆ ನೀರು ಹೊಂಟದ ನೋಡ್ರಿ ಈಗ. ತೋ ಬರ್ರಿ ಈಗ ಊಟ ಮಾಡಾಮಿ. ಈಗ ನಮ್ಮ ಅಣ್ಣ ಹಿಂಡಿನೂ ಇಟ್ಟೆ ನೋಡ್ರಿ. ಈಗ ಇಲ್ಲಿ ಹಿಂಡಿ ಬೆದ ನೋಡ್ರಿ, ಬರ್ರಿ ಊಟ ಮಾಡಮ್. ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ ನಮ್ಮ ಮೂರು ಮಂದಿ ಅಣ್ಣದವರು ನಾವು. ಹೆಂಗದ ಪಲ್ಯ? ಮಿಕ್ಸ್ ವೆಜ್ ಚಂದದ? ಹೊರಗೆ ನಿಂತೆ ತೊಗೊಂಬಂದ್ರಿ, ಟೈಮ್ ಆಗಿತ್ತಲ್ಲ, ಹಂಗಂತ ಕೇಸ್ ಏನೋ ಚಂದದ. ಹಾಂ, ಚಲೋ ಊಟ ಮಾಡ್ರಿ. ಮೂರು ಮಂದಿ ಫಿಶ್ ಉಣಲಾಗ್ಯಾರ, ಹಂಗೆ ಕುಂತದ ಇಷ್ಟು fish. Happy birthday to you Prashant.
To you.
ಪ್ರಶಾಂತನ್ birthday ಅದ ರೀ ಫ್ರೆಂಡ್ಸ್. ಪ್ರಶಾಂತನ್ ಮುಖಾನೇ ಕಾಣಿಸಲಾಗ್ಯದ.
ಯಾ ಬರ್ಡೇ ಬಾಯ್ ಅಲ್ಲ ನಾಪ.
Happy birthday, happy birthday. ಯೋ, ಎಟ್ಟ ಕಟ್ ಕಟ್ ಹೊಂಟದಲ್ಲ. ಏ, ಅವ್ನ ಮುಖಾನೇ ಕಾಣಿಸಲಾಗ್ಯದ ಲೇ. ಏ ಓ ತಾಯಿ. ಪ್ರಶಾಂತು, I love you Prashant.
ಯಪ್ಪ.
ಇದೇ ಗಿಫ್ಟ, ಇದೇ ಗಿಫ್ಟ್ ನಿನಗ ನನ್ನ ಕಡೆ ನಿಂತ.
ಇದು ನನ್ಗೆ ಬೇಕಿತ್ತು ಮಗನೇ.
ಏಯ್ ಕುಂಬಾರ್ಯ, ಬಂಗಾರ್ಯ, ಶಿಂಗಾರ್ಯ.
ಚಾಚು, ನಾವು ಬದ್ನಾಮ್ ಆಗ್ತೀವಿ.
ಏ ಓ, ಎಟ್ರ ನಡ್ದದ ನೋಡ್ರಿ, ಬರ್ತಡೇ ಮಾಡಕತ್ತಾರ ನೋಡ್ರಿ.
ಬಾಯ್ಸ್.
ಏನೋ ಕಿರೀಟ ತಂದಿದಾರಲ್ಲೇ, ಕಿರೀಟ ಕಿರೀಟ. <laughs> ಏ ಕುಂಬಾರ್ಯ, ನಿನ್ ತಲೆ ದೊಡ್ಡದ್ ಮಾಡ್ಕೊಲೇ.
Happy birthday, happy birthday. ಹೆಂಗಿದಲೇ? ಅಯ್ಯವ್ವ, ಫೋನ್ ಯಾಕ ಫೋನ್ನಾಗಿಂದ ಕರೀಲಿತ್ತಾನಲ್ಲೇ ಕೂಶ. ಫೋನ್ನಾಗಿಂದ ಹೊರಗೆ ಬರ್ಲಪ್ಪ, ಬರ್ತೀನಿ ನಿಂದ್ರ ಜರ. ಯವನಿ ಅವ್ನ್ ಹ್ಯಾಪಿ ಬರ್ಡೇ ಅಲ್ಲೇ. <laughs> ಹೆಂಗ್ ಮಾಡ್ತಾರ ನೋಡಿ ಬಿಕ್ಕು. ಬರ್ತಡೇ ಬರ್ತಡೇ ನಡ್ದದ್ರಿ, ನಮ್ಮ ಹುಲಿದ್ ಬರ್ತಡೇ ನಡ್ದದ್ ನೋಡ್ರಿ. ಇಲ್ಲ ಮತ್ತೆ ನೋಡ್ರಿ ಹಾಕರ್ದಾಗ ಬಿಸಿ ಹೇಳ. ವಾ ವಾ, ಮಾಡ್ ಮಾಡ್, ಪಾರ್ಟಿ ಮಾಡ್ರಿ.
ನಮ್ಮಲ್ಲಿಗ್ ರೊಕ್ಕ ಇಲ್ಲ.
ನೋಡ್ರಿ, ನಾ ಈಗ ಸೊಪ್ಸಿ ಪಲ್ಯ ಮಾಡ್ಕೋ ಸಲುವಾಗಿ ನೋಡ್ರಿ ಈಗ ಬ್ಯಾಳಿ ಸೀಟಿ ಮಾಡ್ಕೊಲತ್ತೀನಿ, ಈಗ ಬ್ಯಾಳಿ ತೊಳ್ಕೊಲತ್ತೀನಿ. ಸೊ ಸಂತೋಷ್ ಅವ್ರೀಗ ಎರಡು ಸೂರಿಗೆ ಏನು ಮಾಡ್ಯಾರ ಅಂದ್ರೆ ಇದು ತೊಗೊಂಬಂದು ನಿನ್ನೆನೆ ಸೊಪ್ಸಿ ಪಲ್ಯ ತಂದಿದ್ರು. ಇನ್ನು ಮೀನು ಸಾರು, ಇನ್ನು ಮೀನು ಭಾಳ ಅದ ರೀ. ಇವ್ರು ಮೂರು ಮಂದಿ ಸಲುವಾಗಿ ಮತ್ತೆ ಈಗ ಸೊಪ್ಸಿ ಪಲ್ಯ ಮಾಡ್ತೀನಿ. ನನಗೆ ಸಂತೋಷಗಂತೂ ಆತದ. ಸೊ ಇದ್ರ ಸಲುವಾಗಿ ಮಾಡ್ಲತ್ತೀನಿ ನೋಡ್ರಿ. ನಾ ಈಗ ಚಾನು ಇಟ್ಕೊಂಡಿನಿ, ಎಲ್ಲರಿಗೆ ಸ್ವಲ್ಪ ಚಾ ಕುಡ್ದು ಆಮ್ಯಾಗ ಅಡುಗೆ ಮಾಡ್ಕೊತೀನಿ ನೋಡ್ರಿ ನಾ. ನೋಡ್ರಿ, ಈಗ ಚಾ ರೆಡಿ ಆಗ್ಯದ್ರಿ. ಬರೀಗ ಎಲ್ಲರೂ ಚಾ ಕುಡಿಯಮಂತ. ನಾವು ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಆದ್ಬೇಕು ಶಿಸ್ತನ ಮಕ್ಕೊಂಡ್ಬಿಟ್ಟಿದ್ ನೋಡ್ರಿ. ಡೆಲ್ಲಿದಾಗ ಚಳಿ ಅಂದ್ರೆ ಚಳಿ ಹತ್ತದೈತಿ. ಇಬ್ರು ಸಾಬರ್ ನೋಡ್ರಿ ಟ್ಯೂಷನ್ಗೆ ಹೋಗಿಲ್ಲ, ವಲ್ ಮಮ್ಮಿ ಎಲ್ಲ ಕತ್ತರು ಇರ್ಲಾಕ ಬಿಡೋಲ್ಲತ್ತನ್. ಸಚಿನ್ ಅಣ್ಣ ಬಿ ಇರ್ಲಿ ಬಿಡ್ರಿ ವೈನಿ, ಮಕ್ಕೊಲಕ್ ಮುಂಜಾಡ್ದು ಕೆಲಸ ಮಾಡ್ತಾನೆ. ಎಲ್ಲರೂ ಮಕ್ಕೊಂಡ್ರು ಸೀದಾ ಎಷ್ಟಕ್ಕೆ ಎದ್ದೇವು ಗೊತ್ತದ ರೀ? ಮಧ್ಯಾಹ್ನ ಎಷ್ಟಕ್ಕೆ ಮಕ್ಕೊಂಡಿದ್ವಿ? 4, 4:30 ಮಕ್ಕೊಂಡೋರು ಸೀದಾ 6ಕ್ಕೆ ಎದ್ದೀವಿ ನೋಡ್ರಿ. 1.5 ತಾಸು ಎಲ್ಲರೂ ಮಕ್ಕೊಂಡ್ಬಿಟ್ಟಿದ್ವಿ. ಮತ್ತೆ ಅದಕ್ಕೆ ಹೆಸರು ಎಲ್ಲರೂ ಮಾತಾಡ್ಕೋತ ಅದು ಮಾಡ್ಕೋತ ಕುಂತ್ವಿ. ಮತ್ತಂದ್ರೆ ಈಗ ನೋಡ್ರಿ ಈಗ ಚಾ ಮಾಡಿ ನೋಡ್ರಿ, ಈಗ ಎಲ್ಲರೂ ಚಾ ಕುಡ್ಲಿಕತ್ತಾರ. ಪ್ರಶಾಂತನ್ ಬರ್ತಡೇ ಆಯ್ತು, ಅವ್ನ ಜೊತೆನೂ ನಾವು ಮಾತಾಡ್ದೇವ್ರಿ ಸ್ವಲ್ಪ. ಅವನ ಜೊತೆ ಮಾತಾಡಿ ಈಗಂದ್ರೆ ಚಾ ಮಾಡ್ಕೊಂಡೀನಿ. ಮತ್ತಂದ್ರೆ ಬ್ಯಾಳಿಗ್ನು ಇಟ್ಟೀನಿ ರೀ. ಸಬ್ಸಿ ಪಲ್ಯ ಮಾಡೋ ಸಲುವಾಗಿ ಹಿಟ್ಟಿನ ಅದಿಟ್ಟೀನಿ. ಈಗ ಬಡ ಬಡ ನಾ ಏನು ಮಾಡ್ತೀನಿ, ಸಬ್ಸಿ ಪಲ್ಯ ಒಂದು ಕಡೆ ಚಪಾತಿ ಮಾಡ್ಕೊಂಡು ಅಡ್ಗೆನೂ ರೆಡಿ ಮಾಡ್ಕೊತೀನಿ ನೋಡ್ರಿ. ಒಂದಿಬ್ಬರದು ಸಾಬರ್ದು ಚಾ ಕುಡಿಯೋದು ನಡ್ದದ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಸೊಪ್ಸಿ ಪಲ್ಯ ಕಟ್ ಮಾಡ್ಲಿತ್ತಾಳ.
ಬ್ಯಾಳೆ ಇಟ್ಟಿನಿ, ಒಂದು ಸೀಟಿ ಮಾಡ್ಕೊಂಡು ಕೆಸಿಂದ ಅದಕ್ಕೆ ಬಂದ್ ಮಾಡಿಬಿಟ್ಟಿನಿ. ಅದು ಉಂಗಾಯಲ್ಲ ತಾನೇ. ಇಲ್ಲಾಂದ್ರೆ ಬೊಕ್ಕುಳಿ ಹಿಂಗೆ ಕಿಚಡಿ ಕಿಚಡಿ ಆಗ್ಬಿಟ್ಟಂದ್ರೆ ಹಿಂಗೆ ಬೊಕ್ಕುಳಿ ಹಿಂಗೆ ಗಟ್ಟಿ ಬ್ಯಾಳಿ ಆದಂಗೆ ಆಗ್ಲಕತ್ತದ. ಸಪ್ಪಿತ್ತು ಉದುರು ಉದುರು ಟೈಪ್ ಮಾಡ್ಬೇಕಲ್ಲ ಇರ್ತೀನಿ. ಹಂಗನ್ ಕೇಸಿ ಒಂದೇ ಸೀಟಿ ಮಾಡ್ಕೇಸಿಂದ ತೊಗರಿ ಬ್ಯಾಳೆ ಇದು ಅಲ್ಲಿ ಬಂದ್ ಮಾಡ್ಬಿಟ್ಟಿನಿ ಗ್ಯಾಸ್. ಈಗ ಬಡ ಬಡ ಇವಿಷ್ಟಿಗೆ ಹೊಳ್ಕೊತೀನಿ. ಹೊಳ್ಕೊಂಡು ಎಲ್ಲಕ್ಕಿಂತ ಫಸ್ಟಿಗೆ ನಾ ಅಡ್ಗೆ ರೆಡಿ ಮಾಡ್ಕೊತೀನಿ. ಅಡ್ಗೆ ಮಾಡ್ಕೊಂಡಲ್ರಿ ಸ್ವಲ್ಪ ಆ ರೂಮ್ನ ತೋರ್ಸಪ್ಲೇನಿ ಇಲ್ರಿ ನಿಮಗೆ. ನಾ ಸುಮ್ಮನೆ ಸುಳ್ಳ್ಯಾಗ ಅನ್ಬೇಕು. ಆ ರೂಮ್ ಪೂರಾ ಘಾಣ್ ಘಾಣ್. ದಿನ ಬಟ್ಟಿ ಒಗಿತೀನಿ, ತಂದಿಡ್ತೀನಿ, ಒಗಿತೀನಿ, ತಂದಿಡ್ತೀನಿ. ಮಡ್ಸೋದಾಗಲ್ಲ ಆಗ್ಯದ ನೋಡ್ರಿ ನನ್ನ ಕೈ ನಿಂತ. ಈಗ ನೋಡ್ರಿ, ಈಗ ಸರ ಸರ ಈಗ ಇಷ್ಟು ಈಗ ಭಾಂಡೆ ತೊಳ್ಕೊಳಕತ್ತೀನಿ ನೋಡ್ರಿ. ಬ್ಯಾಳಿನೂ ಕುದ್ದದ, ಸಬ್ಸಿ ಪಲ್ಯ ಕಟ್ ಮಾಡ್ಕೇಸನ್ ಈಗ ಚಂದನತ ಎರಡು ಮೂರು ನೀರಾಗ ತೊಳೆದ್ ಕೇಸಿಂದ ಈಗ ಸಬ್ಸಿ ಪಲ್ಯ ಇಟ್ಟಿನಿ. ಹಂಗೆ ಕಟ್ಟಿನೂ ಚಂದ ಸಾಫ್ ಮಾಡ್ಕೊಂಡಿನಿ. ಈಗ ಚಪಾತಿಗೆ ನೋಡಿ ಹಿಟ್ಟು ಬಿ ನಾದದ, ಬ್ಯಾಳಿನೂ ರೆಡಿ ಆಗ್ಯದ. ಈಗ ನಾನು ಮಾಡ್ತೀನಿ ಬಡ ಬಡ ಈಗ ಸಬ್ಸಿ ಪಲ್ಯ, ಈಗ ಭಾಂಡೆ ತಿಕ್ಕಿ ಸಬ್ಸಿ ಪಲ್ಯ ಮಾಡ್ಕೊಂಡು ರೈಸ್ ಮಾಡ್ಕೊಂಡು ಆಮೇಲೆ ಚಪಾತಿ ಮಾಡ್ಕೊತೀನಿ ರೀ. ಆಗಸೆ ಟೈಮ್ ಉಳಿತಂತಂದ್ರೆ ಬಟ್ಟೆ ಮಡಿಸ್ತೀನಿ. ಇಷ್ಟೇ ಕೆಲಸ ರೀ ನಾನು. ನೋಡ್ರಿ, ಇಲ್ಲಿ ಇಬ್ರು ಸಾಬರೀಗ ಕೆಲಸ ಮಾಡ್ಕೋತ ಕುಂತಾರ. ಈಗ ಮಸ್ತನತ್ತೆ ಈಗ ಅವ್ರದ್ದು ನಾಷ್ಟ ಗಿಷ್ಟ ಎಲ್ಲ ಆಗ್ಯದ. ಈಗ ಅವ್ರು ಕೆಲಸ ಮಾಡ್ಕೋತ ಕುಂತಾರ. ನಮ್ಮ ಅಣ್ಣನೂ ಹೆಲ್ಪ್ ಮಾಡತ್ತಾನ್ರಿ ಅವ್ರಿಬ್ಬರಿಗೆ. ಯಾಕಂದ್ರೆ ಚಿಕ್ಕೊಂದು ಊರಿಗೆ ಹೋದ ಪೆಂಡಿಂಗ್ದಾಗ ಉಳಿದಿತ್ತಲ್ರಿ ಕೆಲಸಗಳು, ಅದನ್ನು ಅವ ಮಾಡ್ಕೊಡ್ಲಕತ್ತಾನ ನೋಡ್ರಿ.
ಚಾಚಿ, 25.
ಹಾಗೆ ನಾ ಏನು ಮಾಡೀನಿ ಅಂದ್ರೆ ಈಗ ಇಷ್ಟು ಚಂದನತೆ ಈಗ ಮನೇನು ಸ್ವಚ್ಛ ಮಾಡ್ಕೊಂಡಿವಿ ನೋಡ್ರಿ. ಈಗ ನಾನು ನೋಡ್ರಿ ಈಗ ಸಬ್ಸಿ ಪಲ್ಯ ಮಾಡ್ಕೊಲತ್ತೀನಿ. 20 ಸಲ ಅಂತ ತೋರ್ಸಲ್ಲ, ಆಲ್ರೆಡಿ ನಿಮ್ಮೆಲ್ಲರಿಗೆ ಬರ್ತದೆ. ಸಬ್ಸಿ ಪಲ್ಯ ತೊಗೊಂಡೇನಿ ರೀ, ಮತ್ತು ಬೆಳ್ಳುಳ್ಳಿ ಮೆಣ್ಸಿಗೆ ಪೀಸ್ಕೊಂಡೀನಿ, ಆಸ್ it is ಉಪ್ಪು ಅರ್ಶಿಣ ಇಟ್ಕೊಂಡೀನಿ. ಇಲ್ಲಿ ಬೊಗಣೆಗೆ ಈಗ ಎಣ್ಣೆ ಹಾಕೊಂಡೀನಿ ರೀ. ಇಲ್ಲಿ ನೋಡಿ ನಾ ಇಲ್ಲಿ ಬ್ಯಾಳಿನೂ ಕುದಿಸ್ಕೊಂಡೀನಿ. ಈಗ ಬಡ ಬಡ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ರೀ ನಾ. ಈಗ ಮೆಣ್ಸಿಗೆ ಫ್ರೈ ಮಾಡ್ಕೊಲತ್ತೀನಿ ರೀ. ಇದ್ರಾಗ ಉಪ್ಪು ಅರ್ಶಿಣ್ಣು ಹಾಕೊಂಡೇನಿ ರೀ. ಇದಕ್ಕೆ ಈಗ ಚಂದನತಿಗ ಫ್ರೈ ಮಾಡ್ಕೊಂಡಿನಿ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಸಬ್ಸಿ ಪಲ್ಯ ಅವಲ್ರಿ, ಈಗ ಸಬ್ಸಿ ಪಲ್ಯ ಹಾಕೊಲತ್ತೀನಿ ನೋಡ್ರಿ. ಈಗ ನೋಡಿ ನಾನು ಬ್ಯಾಳಿ ಮತ್ತಂದ್ರೆ ಸಬ್ಸಿ ಪಲ್ಯ ಎರಡು ಹಾಕೊಂಡಿನಿ. ಈಗ ಗರ ಗರ ತಿರ್ಗಿಸ್ಕೊತೀನಿ ರೀ ಇದಕ್ಕೆ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಸ್ತನತಲ್ಲಿ ಸಬ್ಸಿ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಈಗ ಪಲ್ಯನೂ ರೆಡಿ ಆಯ್ತು. ಮತ್ತಂದ್ರೆ ಈ ಕಡೆ ರೈಸಿಗೆ ನೋಡ್ಲಕತ್ತೀನಿ ನೋಡ್ರಿ. ಈಗ ಪಲ್ಯನೂ ಚಂದನತ್ತಿಗೆ ಆಲಕತ್ತದ. ಈ ಕಡೆಗ ಅಕ್ಕಿ ತೊಳ್ಕೊಂಡಿನಿ, ಈಗ ಅನ್ನ ತಿನ್ಲಕತ್ತೀನಿ. ಅಂತ ಥರ ನಾ ಏನ್ ಮಾಡ್ಕೋತೀನಿ, ಚಪಾತಿ ಮಾಡೋ ಸಲುವಾಗ ಪೇಡ ಮಾಡ್ಕೋತೀನಿ ನೋಡ್ರಿ. ಎಕ್ದಮ್ ಬಾಳ್ ಎಕ್ದಮ್ ಫಾಸ್ಟ್, ಎಕ್ದಮ್ ಬಡ ಬಡ. ಅವು ನಿನ್ನೆ ಪಿಕ್ಚರ್ ನೋಡಿ ಅದೇ ಭಾಷೆ ಹೊಂಟಾವ್ ನಮಗೆ, ಹೌದಿಲ್ಲಣ್ಣ? ಈಗ ಪಲ್ಯನೇ ಕಂಪ್ಲೀಟ್.
ನೋಡಿ ಫ್ರೆಂಡ್ಸ್, ಮಮ್ಮಿ ಪೇಡ ಮಾಡ್ಕೊಲತ್ತಾರ ನೋಡ್ರಿ.
ಚಪಾತಿ ಮಾಡೋ ಸಲುವಾಗಿ ರೀ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನ ರೆಡಿ ಆಗ್ಲತ್ತದ. ಈಗ ಪಲ್ಯ ಹೆಂಗೆ ರೆಡಿ ಆಗ್ಬಿಟ್ಟದ. ಈಗ ಸಂತೋಷ್ ಅವ್ರನ್ನು ಹೊಂಟೀನಿ ಅಂತಲ್ಲತ್ತಾರ. ಅದೆಲ್ಲ ದಿನ 10 ತನ ಬರ್ತಾನೆ, ಜಲ್ದಿ ಬರ್ತೀನಿ ಅಂತಲ್ಲತ್ತನ. ನೋಡಮ್ಮ ಎಷ್ಟೊತ್ತನ ಬರ್ತಾನೋ ಗೊತ್ತಿಲ್ಲ. ಬರೋಕ್ಕಿಂತ ಪೈಲಾನ ಈಗ ನಾನು ಬಡ ಬಡ ಈಗ ಅಡುಗೆನೂ ರೆಡಿ ಮಾಡ್ಕೊಂಡು ಕುಂದಿರ್ತೀನಿ ರೀ. ಇಲ್ಲಾಂದ್ರೆ ಬಂದಕ್ಕೆ ಚಪಾತಿ ಮಾಡೋದಕ್ಕೆ ಕೂತಿದ್ನ ದಿನ. ಈಗ ಜರ ಮಾಡ್ಕೋತೀನಿ, ಮಾಡ್ಕೊಂಡು ಜರ ಕುಂದಿರ್ತೀನಿ. ಜರ ಫ್ಯಾಮಿಲಿ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಬೇಕಲ್ರಿ, ಹೌದಿಲ್ಲ? ಚಳಿ ಅದಲ್ರಿ ಇಲ್ಲಿ, ದಿನ ಭಾಳ ಜಲ್ದಿ ಹೋಗ್ತದೆ. ಹಂಗಂತ ಕೇಸಿಂದ ಕೆಲಸ ಮಾಡಕ್ಕೆ ನನಗೆ ಬಿಲ್ಕುಲ್ ಮನ್ಸಾಗಂಗಿಲ್ಲ ನೋಡ್ರಿ.
ನೋಡ್ರಿ, ನಾನು ಈಗ ಬಂದೀನಿ. ಅಡಿಗೆ ನಡೆದ ಮನ್ಯಾಗ.
ನೆಗಡಿ ಆಗ್ಯದ್ರಿ ಸಂತೋಷ. ನಾನು ನೋಡ್ರಿ ಈಗ ಬಿಸಿ ಬಿಸಿಗೆ ಚಪಾತಿ ಲಟಾಸ್ಲತ್ತೀನಿ ನೋಡ್ರಿ. ನಾನು ನೋಡು ಇದು ಮಾಡೀನಿ, ಸೊಪ್ಪು ಪಲ್ಯ ಮಾಡೀನಿ, ರೈಸ್ ಮಾಡೀನಿ, ಈ ಬಿಸಿ ಚಪಾತಿ ಮತ್ತಂದ್ರೆ ಅದೇ ಫಿಶ್ ಅದ ನೋಡಿ.
ಹ್ಞೂ, ಸರಿ.
ಈಗ ಬಿಸಿ ಬಿಸಿಗ ಚಪಾತಿ ನಡ್ದವ್ರಿ ನಮ್ಮ ಮನ್ಯಾಗ. ಬರ್ರೀಗ ಊಟ ಮಾಡಮಂತ. ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ನಾ ಊಟದಾಗ ಏನು ಮಾಡೀನಿ ಅಂದ್ರೆ ಈಗ ಸೊಪ್ಸಿ ಪಲ್ಯ ಮಾಡ್ಕೊಂಡೀನಿ ರೀ, ಮತ್ತಂದ್ರೆ ಪದ ಚಪಾತಿ ಮಾಡ್ಕೊಂಡೀನಿ, ಮತ್ತು ಈಗ ಫಿಶ್ ಕರಿನಿ ಅದ ನೋಡ್ರಿ, ಅದ್ರಾಗ ಫ್ರೈ ಫಿಶ್ ಅದ್ರಾಗೆ ಹಾಕ್ಬಿಟ್ಟಿನಿ, ಮತ್ತು ಬಿಸಿ ಅನ್ನ ಮಾಡ್ಕೊಂಡೀನಿ. ಆಸ್ it is ಏನಂತ ಇವು ತಲೆ ಇದ್ದು ಅಲ್ರಿ ಹೊಡಿತಾವ ಅಂತ ಒಂದು ಬಟ್ಲಾದಾಗ ತೆಗ್ದೀನಿ. ಉಳ್ಳಾಗಡ್ಡಿ, ಹಿಂಡಿ, ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ. ಬರೀಗ ಊಟ ಮಾಡಮ್ ನೋಡ್ರಿ. ಈಗ ಎಲ್ಲರದು ಈಗ ಊಟ ನಡ್ದದ್ರಿ. ಬರ್ರೀಗ ಊಟ ಮಾಡಮ್ಮಿ. ಹೆಂಗಾಗ್ಯದ್ರ ಊಟ? ಚಿಕ್ಕು ಮಿಕ್ಕು ಹೆಂಗಾಗ್ಯದ? ಪಲ್ಯ ಚಂದ ಆಗ್ಯದ? ಏ ಬೌರಿ ಭಾರಿ. ಸಾರ್ ಚಂದದ.
ಹ್ಞೂ.
ಅವು ಫ್ರೈ ಫಿಶ್ ಇದ್ವು ರೀ, ಅದು ಸಾರ್ನಾಗೆ ಹಾಕ್ಬಿಟ್ಟಿನಿ ರೀ ನಾ. ಯಾಕಂದ್ರೆ ತಣ್ಣಗಾಗಿವಲ್ಲ, ಸುಮ್ಮ ಅದ್ರಾಗೆ ಹಾಕಿ ಗರಂ ಮಾಡಿಬಿಟ್ಟಿನ. ಎಷ್ಟು ನಾಟಕ ಮಾಡ್ತಾರೆ ನೋಡ್ರಿ ಈಗ. ಬರ್ರಿ ಊಟ ಮಾಡಮ್.
ನೋಡ್ರಿ, ಊಟ ಎಲ್ಲ ಆಯಿತು. ಈಗ ಕಾಯ್ಕೊಂಡು ತಿಳಿಯೋದು.
ಚಳಿ ಚಳಿ. ಅದು ಊಟದ ಎಲ್ಲ ಐತಿ, ಭಾಂಡನೂ ತೊಳೆದೈತು, ಕಟ್ಟಿನೂ ಚಂದ ಸಾಫ್ ಮಾಡ್ಬಿಟ್ಟೀನಿ. ಈಗ ಎಲ್ಲ ಕೆಲಸ ಮುಗೀತು ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ, ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbaಕ್ಕೆ ತೋರಿಸ್ರಿ ಅಂತ ಹೇಳ್ಕೋತಿ ಬ್ಲಾಗಿಗೆ ಏನು ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನವರು ತನ್ನವರು ಅನ್ಕೊಂಡು ಬಾದಾಗ ಬಾಳಮಿ 4 ದಿನ ಜೀವನ ಆಗತ್ತೋ. ನಾವು ನಿಮ್ಮವರು,
ನೀವು ನಮ್ಮ
ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಏನು ಮತ್ತೆ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.